ನಮಸ್ಕಾರ ಡಿಸ್ ಇಸ್ ವೇಲುಬಲ್ ರಾಮನ್ ದ ಪ್ರೆಸಿಡೆಂಟ್ ಆಫ್ ದ ರಿಯಲ್ ಲೀರೋಸ್ ಆಫ್ ನೇಷನ್ ಎಕ್ಸ್ ಸರ್ವಿಸ್ ಮೆನ್ ವೆಲ್ಫೇರ್ ಅಸೋಸಿಯೇಷನ್ ಆ್ಯಂಡ್ ದ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಆ್ಯಂಡ್ ಜಸ್ಟಿಸ್ ಆ್ಯಂಡ್ ದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಚಾರಿಟಬಲ್ ಟ್ರಸ್ಟ್ ಇವತ್ತು ದಿನ ಚರಣೆಗೆ ಸೆವೆಂಟಿ ಏಯ್ಟ್ ಇಂಡಿಪೆಂಡೆನ್ಸ್ ಡೇ ಇಂಡಿಯನ್ ಇಂಡಿಪೆಂಡೆನ್ಸ್ ಡೇ ನಮಗೆ ಬ್ರಿಟಿಷ್ ಗೌರ್ಮೆಂಟಿಂದ ನಮಗೆ ಸ್ವತಂತ್ರ ಸಿಕ್ಕಿದ್ದು ನೈನ್ಟೀನ್ ಫಾರ್ಟಿ ಸೆವೆನ್ ವಿ ಗಾಟ್ ಇಂಡಿಪೆಂಡೆನ್ಸ್ ಅದರಿಂದ ನಮ್ಗೆ ಒಂದು ಒಳ್ಳೆ ದಿನ ಆಚರಣೆ ಮಾಡಬೇಕಂತ ಉದ್ದೇಶದಲ್ಲಿ ನಮ್ಮ ಜೊತೆಗೆದವರು ನಮ್ಮ ರಿಯಲ್ ಹೀರೋಸ್ ಪ್ಲಸ್ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಆ್ಯಂಡ್ ಜಸ್ಟಿಸ್ ಅವರು ಎಲ್ಲ ಓರಿಯನ್ ಮಾಲ್ ಗ್ರೂಪು ಎಲ್ಲೂ ಸೇರಿ ಒಂದು ಆಚರಣೆ ಮಾಡಿ ಮಾಡಿದ್ದೀವಿ ಹಾಯ್ ಎವ್ರಿಬಡಿ ವಿಶ್ ಅ ವೆರಿ ವೆರಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಸೊ ದಿಸ್ ಇಸ್ ವೆರಿ ವೆರಿ ಸ್ಪೆಷಲ್ ಬಿಕಾಸ್ ಇಟ್ ಇಸ್ ಸೆವೆಂಟಿ ಏಯ್ತ್ ಇಂಡಿಪೆಂಡೆನ್ಸ್ ಡೇ ಎಲ್ರಿಗೂ ನಮ್ಮ ಭಾರತದ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆಯ ಸಂಭ್ರಮದ ಶುಭಾಶಯಗಳು ಇವತ್ತು ವಿಶೇಷವಾದ ದಿನ ಸೆವೆಂಟಿ ಏಟ್ ಇಯರ್ಸ್ ಅನ್ನೋದು ಸಾಧಾರಣ ಅಲ್ಲ ಈ ಎಪ್ಪತ್ತೆಂಟು ವರ್ಷನ ನಾವು ಇಲ್ಲಿವರೆಗೂ ಹಾದು ಬಂದಿರೋದು ತುಂಬ ವಿಶೇಷವಾದದ್ದು ಹಾಗೆ ಪ್ರಗತಿಯಲ್ಲೂ ಸಹ ಮತ್ತು ನಮ್ಮ ಡೆವಲಪ್ಮೆಂಟಲ್ಲೂ ಸಹ ತುಂಬ ತುಂಬ ಉತ್ತರಕ್ಕೆ ಉತ್ತರಕ್ಕೆ ಇನ್ ದ ಸೆನ್ಸ್ ವಿ ಆರ್ ಹೆಡಿಂಗ್ ಟುವರ್ಡ್ಸ್ ನಾರ್ತ್ ಉತ್ತುಂಗದ ಶಿಖರದಲ್ಲಿ ನಾವು ಭಾರತ ದೇಶದ ಬೆಳವಣಿಗೆಯನ್ನು ಕಾಣ್ತಾ ಇದ್ದೀವಿ ಹಾಗೆ ಇದು ಮುಂದುವರಿಬೇಕನ್ನೋದು ನಮ್ಮ ಎಲ್ಲರ ಆಶಯ थैंक यू थैंक यू सो मच जय जय हिंद भोला भारत माता की भोला भारत माता की भोला भारत माता की